ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಭಾರತೀಯ ಸೇನೆ ಉಗ್ರರ ಅಟ್ಟಹಾಸಕ್ಕೆ ಮಾತ್ರವಲ್ಲ, ನರಿ ಬುದ್ಧಿ ಪಾಕಿಸ್ತಾನಕ್ಕೂ ಬಿಗ್ ಶಾಕ್ ನೀಡಿದೆ. ಈ ಬಗ್ಗೆ ಈಗಾಗಲೇ ಸೇನಾ ಮುಖ್ಯಸ್ಥರು, ರಕ್ಷಣಾ ಸಚಿವರು ಸೇರಿದಂತೆ ಕೇಂದ್ರ ಸರ್ಕಾರದ ಆಡಳಿತ ವರ್ಗವೇ ಅಧಿಕೃತವಾಗಿ ದೇಶದ ಜನಕ್ಕೆ ಮಾಹಿತಿ ನೀಡ್ತಿದೆ. ಆದ್ರೆ ನಮ್ಮಲ್ಲಿರೋ ಕೆಲವು ಮಾಧ್ಯಮಗಳು, ಮಾಧ್ಯಮ ವಕ್ತಾರರು ಮಾತ್ರ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ನಕಲಿ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ, ಮನಸ್ಸು ಇಚ್ಛೆ ವರ್ತಿಸುತ್ತಿದ್ದಾರೆ. ಈ ಬಗ್ಗೆ ದೇಶದ ಜನಪ್ರಿಯ ಸುದ್ದಿ ಸಂಸ್ಥೆ ಅಲ್ಟ್ ನ್ಯೂಸ್ ಒಂದು ಸತ್ಯ ಶೋಧನಾ ವರದಿ ಮಾಡಿದೆ. ಆ ವರದಿ ಏನು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ ANVESHANE page ಅನ್ನು ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡಿದ್ರಲ್ಲ, ಇದೇ ವಿಡಿಯೋವನ್ನೇ ಆಜ್ ತಕ್ ನ್ಯೂಸ್ ಚಾನೆಲ್ ವರದಿಗಾರ್ತಿಯಾದಂತಹ ಅಂಜನಾ ಓಂ ಕಶ್ಯಪ್ ಆಪರೇಷನ್ ಸಿಂಧೂರ್ನ ದಾಳಿಯ ತುಣುಕು ಅಂತ ಸುದ್ದಿ ಪ್ರಸಾರ ಮಾಡಿದ್ರು. ಕೇವಲ ಇವರು ಮಾತ್ರವಲ್ಲ, ಎಬಿಪಿ ನ್ಯೂಸ್ನ ಚಿತ್ರಾ ತ್ರಿಪಾಠಿಯಿಂದ ಹಿಡಿದು ನ್ಯೂಸ್ 18ನ ರೂಬಿಯಾವರೆಗೂ, ಸಾಲದಕ್ಕೆ TV9ನ ಎಕ್ಸಿಕ್ಯೂಟಿವ್ ಎಡಿಟರ್ ಆದಿತ್ಯ ರಾಜ್ ಕೌಲ್ ಕೂಡ ಇದೇ ವಿಡಿಯೋವನ್ನ ಆಪರೇಷನ್ ಸಿಂಧೂರ್ ಅಂತ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಪೋಸ್ಟ್ ಮಾಡಿದ್ರು. ಇನ್ನು ಈ ವಿಡಿಯೋವನ್ನ ನಮ್ಮ ಸೋ ಕಾಲ್ಡ್ ಜರ್ನಲಿಸ್ಟ್ಗಳು ಮಾತ್ರವಲ್ಲ, ಒಬ್ಬ ಪಾಕಿ ಜರ್ನಲಿಸ್ಟ್ ಶಬೀರ್ ಶಕೀರ್ ಕೂಡ ಪೋಸ್ಟ್ ಮಾಡಿದ್ದ. ಅಲ್ಲದೆ ಇದನ್ನ ಪಾಕಿಸ್ತಾನದ ಬಹಲ್ಪುರ್ ಮೇಲಿನ ಅಟ್ಯಾಕ್ ಅಂತ ಬರೆದುಕೊಂಡಿದ್ದ. ಆದ್ರೆ ಈ ವಿಡಿಯೋದ ಅಸಲಿ ಸತ್ಯ ಏನ್ ಗೊತ್ತಾ? ಇದು ಕಾಬೂಲ್ ನ್ಯೂಸ್ ಎಂಬ ಟ್ವಿಟರ್ ಖಾತೆಯಲ್ಲಿ 2023ರ ಅಕ್ಟೋಬರ್ 23ರಂದೇ ಪೋಸ್ಟ್ ಆಗಿದೆ. ಇನ್ನು ಆ ಕಾಬೂಲ್ ನ್ಯೂಸ್ ನಲ್ಲಿ ಪೋಸ್ಟ್ ಮಾಡಿರೋ ಪ್ರಕಾರ ಈ ವಿಡಿಯೋ ಗಾಜಾ ಮೇಲೆ ಇಸ್ರೇಲ್ ಮಾಡಿರುವ ಅಟ್ಯಾಕ್ ನ ವಿಡಿಯೋ ಇದಾಗಿತ್ತು. ವಿಡಿಯೋವನ್ನು ಕೂಡ ಆಪರೇಷನ್ ಸಿಂಧೂರ್ ಅಂತ ಭಾರತೀಯ ಮಾಧ್ಯಮಗಳು ಹೇಳ್ತಿದ್ರೆ, ಆ ಕಡೆ ಪಾಕಿಸ್ತಾನದವರು ಇದು ಭಾರತಕ್ಕೆ ಪಾಕ್ ಕೊಟ್ಟ ತಕ್ಕ ಉತ್ತರ ಅಂತ ಬಿಂಬಿಸಿದ್ವು. ಎಲ್ ಸಾಲ್ವಾಡರ್ ಎಡ್ವರ್ಡೋ ಮೆನೋನಿ ಕೂಡ ಇದು ಭಾರತದ ಆಪರೇಷನ್ ಸಿಂಧೂರ್ನ ವಿಡಿಯೋ ಅಂತ ತನ್ನ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದ. ಆದ್ರೆ ಆ ವಿಡಿಯೋ ಅಸಲಿ ಎತ್ತು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಯಾಕೆಂದ್ರೆ ಈ ವಿಡಿಯೋವನ್ನ 2024ರ ಅಕ್ಟೋಬರ್ 2ರಂದೇ ಭಾರತದ ಸರ್ಕಾರಿ ಮಾಧ್ಯಮವಾದಂತಹ ದೂರದರ್ಶನ ತನ್ನ ಯೂಟ್ಯೂಬ್ ಖಾತೆಯಲ್ಲಿ ಪೋಸ್ಟ್ ಮಾಡಿತ್ತು. ದೂರದರ್ಶನದಲ್ಲಿ ಪೋಸ್ಟ್ ಮಾಡಿದ ವಿಡಿಯೋ ಟೈಟಲ್ ನಲ್ಲಿ ಇದು ಇರಾನಿ ಮಿಸೈಲ್ಸ್ ಇಸ್ರೇಲ್ ಮೇಲೆ ಮಾಡಿರುವ ದಾಳಿ ಎನ್ನುವುದನ್ನ ಉಲ್ಲೇಖಿಸಲಾಗಿದೆ.
ಸದ್ಯ ನೀವು ನೋಡುತ್ತಿರುವ ಈ ವಿಡಿಯೋವನ್ನ ಪಾಕಿಸ್ತಾನ ವೈರಲ್ ಮಾಡ್ತಿದೆ. ಆಪರೇಷನ್ ಸಿಂಧೂರ್ ಮಾಡಿರೋದಕ್ಕೆ ಪಾಕಿಸ್ತಾನ ಕೂಡ ಭಾರತದ ಮೇಲೆ ದಾಳಿ ಮಾಡಿದೆ ಅಂತ ಈ ವಿಡಿಯೋವನ್ನ ಪೋಸ್ಟ್ ಮಾಡಲಾಗಿದೆ. ಆದ್ರೆ ನಿಜ ಏನಪ್ಪಾ ಅಂದ್ರೆ 2020ರ ಆಗಸ್ಟ್ 5ರಂದೇ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗಿದೆ. ಅಷ್ಟೇ ಅಲ್ಲ, ಇದು ಲೆಬಾನನ್ನ ಬೇರುತ್ ನಗರದಲ್ಲಿ ನಡೆದ ಸ್ಫೋಟದ ದೃಶ್ಯವಾಗಿದೆ. ಇನ್ನು ಪಾಕಿಸ್ತಾನಿ ಜರ್ನಲಿಸ್ಟ್ ಹಮೀದ್ ಮೀರ್ ಹಾಗೂ ಪಾಕಿಸ್ತಾನ್ ಬೇಸ್ ಆಗಿರೋ ಏರ್ ನ್ಯೂಸ್ ಕೂಡ ಈ ಎರಡು ಫೋಟೋಗಳನ್ನ ಶೇರ್ ಮಾಡಿದೆ. ಇದು Pakistani air force Indian fighter jet ಅನ್ನೇ ಹೊಡೆದು ಉರುಳಿಸಿದೆ ಅಂತ ಉಲ್ಲೇಖಿಸಿದ್ದಾರೆ. ಆದ್ರೆ ಅಸಲಿ ಸತ್ಯವೇನು ಅಂದ್ರೆ ಈ ಫೋಟೋಗಳಿಗೂ ಆಪರೇಷನ್ ಸಿಂಧೂರ್ಗೂ ಯಾವುದೇ ಸಂಬಂಧವಿಲ್ಲ. ಈ ಪೋಸ್ಟರ್ 2021ರ ಮೇ 21ರಂದು ಪೋಸ್ಟ್ ಆಗಿರೋದು. ಎರಡನೇ ಪೋಸ್ಟರ್ 2024ರ ಸೆಪ್ಟೆಂಬರ್ 2ರಂದು ಪೋಸ್ಟ್ ಆಗಿರೋದು. ಇನ್ನು ಈ ವಿಡಿಯೋ ಬಗ್ಗೆ ನಿಮಗೆ ಹೇಳಬೇಕು, ಆಜಾದಿ ಡಿಜಿಟಲ್ ಎನ್ನುವ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈ ವಿಡಿಯೋ ಪೋಸ್ಟ್ ಆಗಿದೆ. ಇನ್ನು ಈ ವಿಡಿಯೋವನ್ನ ಪೋಸ್ಟ್ ಮಾಡಿರೋ ಪಾಕಿಸ್ತಾನದ ಕಮಂಗಿ ಒಬ್ಬ ಏನಂತ ಬರೆದಿದ್ದಾನೆ ಗೊತ್ತಾ? ಅದು ಪಾಕಿಸ್ತಾನ ಸೇನೆ LOC ಬಳಿ ಭಾರತದ ಮೇಲೆ ಪ್ರತಿಕಾರ ತೀರಿಸಿಕೊಳ್ಳೋಕೆ ಮಲ್ಟಿ ರಾಕೆಟ್ ಲಾಂಚರ್ ಫೈರ್ ಮಾಡಿರೋ ದೃಶ್ಯ ಅಂತ ಬರೆದುಕೊಂಡಿದ್ದಾನೆ. ಕೇವಲ ಆಜಾದಿ ಡಿಜಿಟಲ್ ಮಾತ್ರವಲ್ಲ, ನ್ಯೂಸ್ ಕಾಫ್ ಎನ್ನುವಂತಹ ಪಾಕಿಸ್ತಾನ ಎಡಬಿಡಂಗೆ ಸುದ್ದಿ ಸಂಸ್ಥೆಯೊಂದು ಇದೇ ವಿಡಿಯೋ ಪೋಸ್ಟ್ ಮಾಡಿ ಇದು ಭಾರತದ ಮೇಲೆ ಪಾಕ್ ಅಟ್ಯಾಕ್ ಅಂತ ಬಿಂಬಿಸ್ತಿದೆ. ಇವರು ಮಾತ್ರವಲ್ಲ, ಕೆಲ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಕೂಡ ಈ ಸುದ್ದಿಯನ್ನೇ ಶೇರ್ ಮಾಡ್ತಿದ್ದಾರೆ. ಆದ್ರೆ ಅಸಲಿ ಸಂಗತಿ ಏನ್ ಗೊತ್ತಾ? ಈ ವಿಡಿಯೋ ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದ್ದಲ್ಲ. ಯಾಕೆಂದ್ರೆ ಈ ವಿಡಿಯೋ ಟಿಕ್ ಟಾಕ್ ಪ್ಲಾಟ್ಫಾರ್ಮ್ ನಲ್ಲಿ 8 ದಿನಗಳ ಹಿಂದೆಯೇ ಅಪ್ಲೋಡ್ ಮಾಡಿರೋದು. ಮೇ 7ರಂದು ಏರ್ ಸ್ಟ್ರೈಕ್ ಸುದ್ದಿ ಬರುತ್ತಿದ್ದಂತೆಯೇ ಜೈಪುರ್ನ ಬಲಪಂಥೀಯ ವಿಚಾರಗಳನ್ನೇ ಪ್ರಸಾರ ಮಾಡುವ the Jaipur dialogues ಖಾತೆಯಲ್ಲಿ ಒಂದು ವಿಡಿಯೋ ಪೋಸ್ಟ್ ಆಗಿದೆ. ಈ ವಿಡಿಯೋನ ಸಿಎಲ್ ಕೋರ್ಟ್ನಲ್ಲಿ ನಡೆದ ದಾಳಿ ಅಂತ ಬಿಂಬಿಸಿದೆ. The Jaipur dialogues ಮಾತ್ರವಲ್ಲ, ಗ್ಲೋಬಲ್ ಅಪ್ಡೇಟ್ಸ್ ಖಾತೆ ಕೂಡ ಭಾರತದ ಸ್ಟ್ರೈಕ್ ಬಗ್ಗೆ ಮಾತಾಡ್ತಾ ಈ ಎರಡು ಫೋಟೋಗಳನ್ನ ಪೋಸ್ಟ್ ಮಾಡಿದೆ. ಅಷ್ಟೇ ಅಲ್ಲ, ಇದೇ ಫೋಟೋಗಳನ್ನೇ ಹಲವರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಶೇರ್ ಮಾಡಿದ್ದಾರೆ. ಆದ್ರೆ ಅಸಲಿ ಸತ್ಯ, ಈ ಎರಡು ಪೋಸ್ಟರ್ಗಳು ಕೂಡ ಭಾರತ ಪಾಕ್ಗೆ ಸಂಬಂಧಿಸಿದ್ದಲ್ಲ, ಇದು ಇಸ್ರೇಲ್ ಹಾಗೂ ಗಾಜಾಗೆ ಸಂಬಂಧಿಸಿದ್ದು. ಇನ್ನು ಈ ಪೋಸ್ಟ್ ಮೊದಲ ಬಾರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಆಗಿರೋದು 2021ರ ಜೂನ್ 17ರಂದು. ಕೇವಲ ಇಷ್ಟು ಮಾತ್ರವಲ್ಲ, ಮತ್ತೊಂದು ಫೋಟೋ ವಿಚಾರ ನೋಡೋದಾದ್ರೆ 2021ರ ಮೇ 16ರಂದು ದ ಸನ್ ಸುದ್ದಿ ಸಂಸ್ಥೆ ಒಂದು ವರದಿ ಮಾಡಿತ್ತು. ಆ ವರದಿಯಲ್ಲಿ ಇಸ್ರೇಲ್ ದಾಳಿಯಿಂದ ಗಾಜಾದಲ್ಲಿ ಅತಿ ದೊಡ್ಡ ಪ್ರಮಾಣದ ಬೆಂಕಿ ಹೊತ್ತಿಕೊಂಡಿರುವುದಾಗಿ ಉಲ್ಲೇಖಿಸಲಾಗಿತ್ತು. ಆ ಘಟನೆಗೆ ಸಂಬಂಧಿಸಿದ ಫೋಟೋನೇ ಇದು. ಇನ್ನು ಸಿಎಲ್ ಕೋಟ ಮೇಲೆ ನಡೆದಂತಹ ಆಪರೇಷನ್ ಸಿಂಧೂರ್ನ ದಾಳಿಯ ದೃಶ್ಯ ಅಂತ ಬಿಆರ್ಎಸ್ ಮುಖಂಡನಾದಂತಹ ವೈ ಸತೀಶ್ ರೆಡ್ಡಿ ಸಿಎಲ್ ಕೋಟ್ ಹಾಗೂ ಆಪರೇಷನ್ ಸಿಂಧೂರ್ ಹ್ಯಾಶ್ ಟ್ಯಾಗ್ ಹೆಸರಲ್ಲಿ ಈ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ರು. ಆದ್ರೆ ಈ ಪೋಸ್ಟ್ ಅನ್ನ ಆ ನಂತರ ಡಿಲೀಟ್ ಕೂಡ ಮಾಡಿದ್ದಾರೆ. ಆದ್ರೆ ಬೇರೆ ಖಾತೆಗಳಲ್ಲಿ ಈ ವಿಡಿಯೋವನ್ನ ಸಿಎಲ್ ಕೋಟ್ ದಾಳಿ ಅಂತಾನೆ ಪೋಸ್ಟ್ ಮಾಡ್ತಿದ್ದಾರೆ. ಆದ್ರೆ ಈ ವಿಡಿಯೋದ ಅಸಲಿಯತ್ ಏನೆಂದ್ರೆ, ಮಾರ್ಚ್ 24ರಂದು ಮುಂಬೈನ ಧಾರಾವಿಯಲ್ಲಿ ಸಿಲಿಂಡರ್ ಟ್ರಕ್ ಬ್ಲಾಸ್ಟ್ ಆಗಿದ್ದರ ದೃಶ್ಯಾವಳಿಗಳು ಇದಾಗಿದೆ. ಇದೆಲ್ಲ ಒಂದಾದ್ರೆ ನಿಮಗೆ ಮತ್ತೊಂದು ಫೇಕ್ ಸುದ್ದಿ ಬಗ್ಗೆ ಹೇಳಬೇಕು. ಸದ್ಯ ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ಪರಿಸ್ಥಿತಿಗೆ ಸಂಬಂಧಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಡ್ವೈಸರ್ ನೋಟಿಸ್ ವೈರಲ್ ಆಗ್ತಿದೆ. ಸದ್ಯದ ಗಂಭೀರ ಸ್ಥಿತಿಯಲ್ಲಿ ಭಾರತೀಯ ನಾಗರಿಕರು ಸೇಫ್ಟಿಗಾಗಿ ಕೈಯಲ್ಲಿ 50,000 ಕ್ಯಾಶ್ ಇಟ್ಕೊಳ್ಳಿ, ನಿಮ್ಮ ವಾಹನಗಳಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳಿ, ಮೆಡಿಕಲ್ ಕಿಟ್ ಕೂಡ ಇಟ್ಕೊಳ್ಳಿ ಅಂತ ಆ ಅಡ್ವೈಸರಿ ನೋಟಿಸ್ ನಲ್ಲಿ ಹೇಳಲಾಗಿದೆ. ಇನ್ನು ಈ ನೋಟಿಸ್ ಅನ್ನ ಕೇಂದ್ರದ ಬಿಜೆಪಿ ಮಾಜಿ ಮಂತ್ರಿ ದೇಬರ್ಷಿ ಚೌಧರಿ ತಮ್ಮ Facebook ನಲ್ಲಿ ಪೋಸ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಈ ಪೋಸ್ಟ್ ಹೆಚ್ಚು ಹೆಚ್ಚು ಬಾರಿ ಶೇರ್ ಕೂಡ ಆಗಿತ್ತು. ಇಂತಹ ಅಡ್ವೈಸರಿ ನೋಟಿಸ್ ಅನ್ನ ನೋಡಿದ ಜನ ಕೂಡ ಇದು ಸರ್ಕಾರದಿಂದ ಜಾರಿ ಮಾಡಲಾಗಿದೆ ಅಂತ ಭಾವಿಸಿದ್ರು. ಆದ್ರೆ ಅಸಲಿ ಸಂಗತಿ ಅಂದ್ರೆ ಸರ್ಕಾರದಿಂದ ಯಾವುದೇ ಇಂತಹ ಅಡ್ವೈಸರಿ ನೋಟಿಸ್ ಜಾರಿ ಮಾಡಿಲ್ಲ. ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಈ ಅಡ್ವೈಸರಿ ನೋಟಿಸ್ ನಕಲಿ ಅಂತ ಹೇಳಿದೆ. ಸದ್ಯ ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿ ಅನಧಿಕೃತವಾದಂತಹ ಹಾಗೂ ಫೇಕ್ ನ್ಯೂಸ್ಗಳನ್ನ ಯಾವ ಮಾಧ್ಯಮಗಳು ಪ್ರಸಾರ ಮಾಡಬಾರದು ಅಂತ ಕೇಂದ್ರ ಸರ್ಕಾರ ನೋಟಿಸ್ ಕೂಡ ಜಾರಿ ಮಾಡಿದೆ. ಅಲ್ಲದೆ ಎಲ್ಲಾ ಸುದ್ದಿ ಸಂಸ್ಥೆ, ಸೋಷಿಯಲ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾ ಮೇಲೆ ಹದ್ದಿನ ಕಣ್ಣನ್ನಿಡಲಾಗಿದೆ. ಅಷ್ಟೇ ಅಲ್ಲ, ಯೂಟ್ಯೂಬರ್ಸ್ ಇರಬಹುದು, ಸುದ್ದಿ ಮಾಧ್ಯಮಗಳು ಇರಬಹುದು, ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿ ಪ್ರಸಾರ ಮಾಡುವ ಸುದ್ದಿಗಳನ್ನ pibbng@gmail.comಗೆ ಸಂಜೆ 6 ಗಂಟೆ ಒಳಗೆ ಕಡ್ಡಾಯವಾಗಿ ಕಳುಹಿಸಬೇಕೆಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಸ್ಪಷ್ಟವಾಗಿ ತಿಳಿಸಿದೆ. ಸ್ನೇಹಿತರೆ, ನಾವು ನಿಮಗೆ ಹೇಳೋದಿಷ್ಟೇ, ಭಾರತ ಸರ್ಕಾರ ಹಾಗೂ ಭಾರತೀಯ ಸೇನೆ ನೀಡುವಂತಹ ಅಧಿಕೃತ ಮಾಹಿತಿಯಲ್ಲಿ ಮಾತ್ರವೇ ನಂಬಿಕೆ ಇಡಿ. ಕೇಂದ್ರದಿಂದ ರಿಲೀಸ್ ಮಾಡುವ ಅಧಿಕೃತ ಪ್ರೆಸ್ ನೋಟ್ಗಳನ್ನ ಮಾತ್ರವೇ ಶೇರ್ ಮಾಡಿ. ಒಂದು ವೇಳೆ ದಾಳಿಯ ವಿಡಿಯೋಗಳನ್ನೇನಾದ್ರೂ ಭಾರತೀಯ ಸೇನೆ ಅಧಿಕೃತವಾಗಿ ರಿಲೀಸ್ ಮಾಡಿದ್ರೆ ಅದನ್ನ ಮಾತ್ರವೇ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.